ಚೌಡಿನಲ್ಲಿ ಹತ್ತಾರು ಥರ ಚೌಡಿಗಳಿದೆ.
ಹ್ಞೂ
ನಾನು ಅವತ್ತು ಹೇಳಿದ್ದೀನಿ, rakta choudi, ಹೊಳೆ ಚೌಡಿ, ವರ ಚೌಡಿ, ಮಲೆನಾಡು ಚೌಡಿ, ನಾಲ್ಕು ಚೌಡಿ, ತುಂಬ ಥರ ಚೌಡಿಗಳಿದೆ.
ಹ್ಞೂ ಸೊ ಈ ಮಲೆನಾಡು ಚೌಡಿ ಅನ್ನೋದು ಒಂದು ವೈಬ್ರೇಟ್ ಕ್ರಿಯೇಟ್ ಮಾಡೈತೆ ಸುತ್ತಮುತ್ತ ಮಲೆನಾಡಲ್ಲಿ.
ಹಾಂ,
ಇದ್ರದ್ದೇನು ಸ್ಪೆಷಲ್ಲು ನಿಮ್ಮ ಚೌಡಿಗೆ, ಈ ಒಂದು ಮಲೆನಾಡು ಚೌಡಿಗೆ?
ಕಲ್ಲಿನ ಚೌಡಿ ಅದು.
ಹ್ಞೂ
ಕಲ್ಲು, ಈ ನಮ್ಮ ಥರ ಈ ಮರ ಬೊಂಬೆ ಈ ಥರ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಮಲೆನಾಡು ಚೌಡಿ ಅಂದರೆ ಕಲ್ಲಿಗೆ ಜೀವ ಕೊಟ್ಟು ತುಂಬಿರೋದು ಹಳೆ ಕಾಲದಲ್ಲಿ.
ಅದಕ್ಕೊಂದು ರೂಪ ಏನೋ ಕೆತ್ತನೆ ಮಾಡಿರ್ತಾರ, ಖಾಲಿ ಕಲ್ಲು.
ರೂಪ ಏನೇನು ಇರಲ್ಲ, ಖಾಲಿ ಕಲ್ಲು.
ಸೊ ಹಾಗಿದ್ರೆ ಈಗ ನೀವು ಮಾಡೋ ಚೌಡಿ ಏನಿದೆ ಇದು ಬೇರೆ ಥರ ಕಾಣಿಸ್ತಾ ಇದೆ. ಇದರಲ್ಲಿ ಇದು ಸಿಂಪಲ್ ಆಗೈತೆ ಮಲೆನಾಡು ಚೌಡಿ, ಅದಕ್ಕೇನು ಕೆತ್ತನೆ ಇಲ್ಲ ಏನಿಲ್ಲ, ಒಂದು ಕಲ್ಲು ಅನ್ನೋ ಥರ ಕಾಣಿಸ್ಬಿಟ್ರೆ.
ಹೌದು,
ಮತ್ತು ಶಕ್ತಿಯಲ್ಲಿ ಯಾವ್ದು ಜಾಸ್ತಿ ಕೆಲಸ ಮಾಡೋದು?
ಆ ದೇವಿನ ಪ್ರತಿಷ್ಠಾಪನೆ ಮಾಡೋದಕ್ಕಿಂತ ಮೊದಲು ಅದ್ರ ಕೆಳಭಾಗದಲ್ಲಿ ಜೀವ ಕಳೆ ಕೊಟ್ಟಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬಿಳಿ ಎಕ್ಕದ ಗಿಡನ ನಲವತ್ತೆಂಟು ದಿನಗಳು ಪೂಜೆ ಮಾಡಿ ನಲವತ್ತೆಂಟನೇ ದಿನಕ್ಕೆ ಹೋಗಿ ಆ ಬಿಳಿ ಎಕ್ಕದ ಗಿಡದಲ್ಲಿ ಒಂದು ಬೇರು ಬಂದಿರುತ್ತೆ, ಮೂಲ ಬೇರು.
ಹ್ಞೂ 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 ಹ್ಞೂ
ಆ ಬೇರನ್ನ ಕಿತ್ಕೊ ಕಿತ್ತು ತಂದು ಅದಕ್ಕೊಂದು ಪೂಜಾ ವಿಧಾನ ಇದೆ.
ಹ್ಞೂ ಹ್ಞೂ
ಅದನ್ನು ಪೂಜೆ ಮಾಡಿ ಮನೇಲಿಟ್ಟರೆ ಅದು ಒಂದು ಚೌಡಿ. ನೀವು ಪರೀಕ್ಷೆ ಮಾಡೋದಾದ್ರೆ ಯಾರು ಬೇಕಾದರೂ ಮಾಡಿ.
ಹ್ಞೂ
ಹುಣ್ಣಿಮೆ ದಿವಸ ಪ್ರಾರಂಭ ಮಾಡಿ, ಮೊದಲನೇ ಹುಣ್ಣಿಮೆ ದಿವಸ ಪ್ರಾರಂಭ ಮಾಡಿ ಪೂಜೆ ಪ್ರಾರಂಭ ಮಾಡಿ ನಲವತ್ತೆಂಟನೇ ದಿನದವರೆಗೂ ಪ್ರತಿದಿನ ಪೂಜೆ ಮುಗಿಸ್ತಾ ಬಂದು ನಲವತ್ತೆಂಟನೇ ದಿನ ಸಂಜೆ ಗೋಧೂಳಿ ಲಗ್ನದಲ್ಲಿ ಆ ಗಿಡನ ಹೊರ ತೆಗೆದ್ರೆ ಆ ಸೊಂಡಿಲು, ಗಣಪತಿ ಸೊಂಡಿಲು ಥರ ಆಕಾರ ಬಂದಿರುತ್ತೆ ಬೇರು.
ಹ್ಞೂ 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 ಬೇರು. ಹ್ಞೂ ಹ್ಞೂ
ಚೌಡಿ ಮುಡಿ, ಅದನ್ನು ಮುಡಿ ಅಂತೀವಿ.
ಹ್ಞೂ ಕೂದಲು ಥರ.
ಹಾಂ, ಚೌಡಿ ಮುಡಿ
ಹ್ಞೂ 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 ಹೆಣ್ಣು ಅನ್ನೋ ಥರ ಬರುತ್ತೆ ಅದು.
ಬಂದ್ಬಿಡುತ್ತೆ.
ಸೊ ಈಗ ನಿಮ್ಮ ಹತ್ರ ಒಂದು ಹದಿನೈದು ಕೇಸ್ ಈ ಥರದ್ದು ಬಂದಿದೆ ಅಂತ ಹೇಳಿದ್ರಿ.
ಹೌದು,
ಸೊ ಅವುಗಳು ನೀವು ಅವುಗಳು ಬೊಂಬೆಗಳ ಇಲ್ಲ ಯಾವ ಥರದ್ದು ಇವು ನಿಮ್ಮ ಹತ್ರ ಎತ್ಕೊಂಡ್ಬಂದಿದ್ರಾ ಅವುಗಳನ್ನ? ಇಲ್ಲ ಅವುಗಳಲ್ಲಿ ನೀವು ಓಪನ್ ಮಾಡಿ ಚೆಕ್ ಮಾಡಿದಾಗ ಅಲ್ಲಿ ಏನೋ ಅದರಲ್ಲಿ ಇತ್ತಾ?
ತಂದಿದ್ದಾರೆ. ಒಂದು ಗೇಣು, ಹಿಂಗೆ ಒಂದು ಗೇಣಷ್ಟು ಗೊಂಬೆಗಳು, ಒಂದು ಚಿಕ್ಕದೊಂದು ಪಂಚಲೋಹದ ವಿಗ್ರಹನ, ಅದಕ್ಕೆ ಏಳು ಕೆರೆ ನೀರು, ಏಳು ಕೆರೆ ಮಣ್ಣು ತಗೊಂಬಂದು ಒಂದು ತಾಮ್ರದ ಬಿಂದಿಗೆನಲ್ಲಿ ತುಂಬಿಟ್ಟು ಅದ್ರ ಮೇಲ್ಗಡೆ ಒಂದೇ ಒಂದು ಚಕ್ರನ ಬರೆದು ಆ ಬಿಂದಿಗೆಗೆ ಪ್ಯಾಕ್ ಮಾಡಿ ಇದೇ ಚೌಡಿ ತೊಗೊಂಡೋಗು ಅಂತ ಕೊಟ್ಟಿದ್ದಾನೆ.
ಹಾಂ, ಎಲ್ಲ ಬೊಂಬೆ. ಹ್ಞೂ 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 ಸೊ ಈಗ ಏಳು ಕೆರೆ ನೀರು ಮಣ್ಣು, ಇದೇನು ಕಾನ್ಸೆಪ್ಟು ಸರ್?
ಸರ್, ಇದನ್ನು ನಾವು ಒಳ್ಳೇದಕ್ಕೂ ಬಳಸ್ಬೋದು, ಕೆಟ್ಟದಕ್ಕೂ ಬಳಸ್ಬೋದು.
ಹ್ಞೂ
ಏಳು ಕೆರೆ ನೀರು ತಂದರೆ ಒಬ್ಬ ಮನುಷ್ಯನ ಉನ್ನತ ಸ್ಥಾನಕ್ಕೂ ತಗೊಂಡೋಗ್ಬೋದು, ಕೆಳಕ್ಕೂ ತುಳಿಬೋದು.
ಹ್ಞೂ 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 ಓಕೆ. ನಮಸ್ಕಾರ ವೀಕ್ಷಕರೇ, rajan thimmaiah ಹತ್ರ ನಾವು ಹಳೆ ವಿಡಿಯೋಗಳಲ್ಲಿ ಚೌಡಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಸ್ಪೆಷಲ್ ಎಪಿಸೋಡ್ಗಳು ಕೊಟ್ಟಿದ್ದರು. ನೀವು ಏಳು ಥರದ್ದು ಚೌಡಿಗಳು ಹೇಳಿದ್ರಿ, ಒಂದಲ್ಲ ಏಳು ಥರದ್ದು, ಅದರಲ್ಲಿ ಹೊಳೆ ಚೌಡಿ ಮತ್ತು ಇನ್ನೂ ಬೇರೆ ಬೇರೆ ಈ ಚೌಡಿಗಳಿಗೆ ಸಂಬಂಧಪಟ್ಟಂತೆಯೇ ಒಂದಷ್ಟು ಮಾಹಿತಿ ನೆಕ್ಸ್ಟ್ ಮಾತಾಡೋಣ ಅಂತ ಹೇಳಿದ್ರಿ. ಸ್ಪೆಷಲಿ ಈಗ ಲಾಸ್ಟ್ ವಿಡಿಯೋಗಳು ಚೌಡಿಗೆ ಸಂಬಂಧಪಟ್ಟಂತೆ ನೀವೇನು ಮಾಡಿದ್ರಿ ವಿಡಿಯೋಗಳು, ಸಾಕಷ್ಟು ಕಾಲ್ಸ್ ನನಗೂ ಬಂತು. ಸರ್, ಈ ಥರ ಒಂದಷ್ಟು ನಮ್ಮ ಕೆಲಸಗಳಿಗೆ ಈ ಥರದ್ದೊಂದು ಶಕ್ತಿನ ಬಳಸ್ಕೋಬೋದಾ, ಮತ್ತು ಇದರದಲ್ಲಿ ಏನೆಲ್ಲ ನಾವು ಬೇರೆ ಅಚೀವ್ಮೆಂಟ್ಗಳಿಗೆ ನಾನು ಯೂಸ್ ಮಾಡ್ಬೋದಾ, ಈ ಥರ ಬೇರೆ ಬೇರೆ ಥರದ್ದು ಪ್ರಶ್ನೆಗಳು. ಸೊ ಸ್ಪೆಷಲಿ ನಿಮಗೆ ಈ ಅನುಭವ ಯಾವ ಥರ ಇತ್ತು, ಯಾವ ಥರ ಕೇಸ್ಗಳು ನಿಮ್ಮ ನಿಮ್ಮವರೆಗೂ ಬಂದಿದ್ದಾವೆ ಈ ಚೌಡಿ ವಿಚಾರದಲ್ಲಿ?
ಮೊದಲಿಗೆ Swadesh Media ದ ಎಲ್ಲ ವೀಕ್ಷಕ ಮಿತ್ರರಿಗೂ ನಮಸ್ಕಾರಗಳು. ಅರವಿಂದ್ ಸರ್, ನೀವು ಕೇಳಿದಂತೆ ನಾವು ಹಿಂದಿನ ವಿಡಿಯೋದಲ್ಲಿ ನಾವು ನೀವು ಕೆಲವೊಂದು ವಿಚಾರನ ಪ್ರಸ್ತಾಪ ಮಾಡಿದ್ವಿ. ಚೌಡಿಗಳು ಈಗಿನ ಜನ್ರೇಷನ್, ಈಗಿನ ಜನಗಳಿಗೆ ಚೌಡೇಶ್ವರಿ ಗೊತ್ತು. ದೇವಸ್ಥಾನಕ್ಕೆ ಹೋಗಿ ಚೌಡೇಶ್ವರಿ ದೇವಸ್ಥಾನ ಇದೆ, ನಮ್ಮ ಸಿಗಂದೂರು ಚೌಡೇಶ್ವರಿ, ಕಲ್ಲತ್ತಗಿರಿ ಚೌಡೇಶ್ವರಿ, ಚೌಡೇಶ್ವರಿ ದೇವಸ್ಥಾನಗಳು ಕೆಲವೊಂದು ಗೊತ್ತು. ಆದರೆ ಮೂಲ ಏನು ಮನೆ ಒಳಗಡೆ ಇರಿಸ್ತಾ ಇದ್ರು ಹಿಂದಿನ ಕಾಲದ ಪಂಡಿತರುಗಳು, ಕಸುಬು ಕಲ್ತಿರೋ ಅಂಥವ್ರು, ಅದು ಯಾವ ರೀತಿ ಇರುತ್ತೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ನಾವು ಹೋದ ವಿಡಿಯೋದಲ್ಲಿ ತೋರಿಸಿದ್ವಿ, ಇದೇ ಚೌಡಿ, ಚೌಡಿ ಅಂದರೆ ಈ ರೀತಿ ಇರುತ್ತೆ, ಈ ತೀರ ಈ ರೀತಿ ಕೆಲಸ ಮಾಡುತ್ತದು ಅಂತ ತೋರಿಸಿದ್ವಿ ನಾವು. ಅದೇ ರೀತಿಯಾಗಿ ಈಗ ನಾನು ಚೌಡಿ ಬಗ್ಗೆ ತಿಳಿಸಿ ಇಲ್ಲಿಂದ ಹೋದ ನಂತರ ನನಗೆ ತುಂಬ ಕಾಲ್ಸ್ ಬಂತು ಚೌಡಿ ಬಗ್ಗೆನೇ. ಚೌಡಿ ಕೇಳಿಕೊಂಡು ತುಂಬ ಜನ ಇದರಲ್ಲಿ ಮೋಸ ಹೋಗಿರೋರು ತುಂಬ ಜನ ಇದ್ದಾರೆ.
ಯಾವ ಥರ ಮೋಸ ಇದು?
ಯಾವ ಥರ ಮೋಸ ಅಂದರೆ ಸರ್, ಈಗ ಎಲ್ಲರೂ ಹೇಳ್ತಾರೆ ನಾನು ಚೌಡಿ ಮಾಡ್ಕೊಡ್ತೀನಿ, ನಾನು ಚೌಡಿ ಮಾಡ್ಕೊಡ್ತೀನಿ ಅಂತ. ಅದ್ರ ವಿಧಾನ ಗೊತ್ತಿಲ್ಲ, ಅದನ್ನ ಹೆಂಗೆ ಮಾಡಬೇಕು ಅಂತ ಗೊತ್ತಿಲ್ಲ. ಇಪ್ಪತ್ತು ಸಾವಿರ ಇಸ್ಕೊಂಡು ಚೌಡಿ ಮಾಡಿಕೊಟ್ಟಿದಾರಂತೆ, ನಲವತ್ತು ಸಾವಿರ ಇಸ್ಕೊಂಡು ಚೌಡಿ ಮಾಡಿಕೊಟ್ಟಿದಾರಂತೆ. ಪಾಪ ಅವ್ರಿಗೆ ಏನೂ ಗೊತ್ತಿಲ್ಲ, ಸುಮ್ಮನೆ ಮನೇಲಿದ್ದಾರೆ, ಏನೋ ಒಂದು ವ್ಯಾಪಾರ ಆಗ್ತಾ ಇಲ್ಲ ಅವ್ರಿಗೆ, ಯಾವುದೋ ಒಂದು ಉದ್ಯಮದಲ್ಲಿದ್ದಾರೆ, ಅವ್ರಿಗೆ ವ್ಯಾಪಾರ ಆಗ್ತಾ ಇಲ್ಲ, ಯಾವುದೋ ಒಂದು ಹೋಟ್ಲ್ ಇಟ್ಕೊಂಡಿದ್ದಾರೆ, ಯಾವುದೋ ಒಂದು ಚಿಲ್ಲರೆ ಅಂಗಡಿ ಇಟ್ಕೊಂಡಿದ್ದಾರೆ, ಅವ್ರಿಗೆ ವ್ಯಾಪಾರ ಆಗ್ತಾ ಇಲ್ಲ ಅಂತ ಯಾರಾದರೂ ಹೋಗಿ ಕಸ ಕಸುಬು ಕಲ್ತವ್ರ ಹತ್ರ ಕೇಳಿದ್ರೆ ನೀವು ಚೌಡಿ ಇಟ್ಕೊಂಬಿಡಿ ಕೆಲಸ ಆಗುತ್ತೆ ಅಂತೇಳಿ ಅವ್ರ ಹತ್ರ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಇಸ್ಕೊಂಡು ಚೌಡಿ ಮಾಡಿ ಕೊಟ್ಟು ಕಳಿಸಿದ್ದಾರೆ. ಇಪ್ಪತ್ತು ಸಾವಿರ ಮೂವತ್ತು ಸಾವಿರಕ್ಕೆಲ್ಲ ಚೌಡಿ ರೆಡಿ ಆಗುತ್ತಾ? ಸಾಧ್ಯನಾ?
ಓಕೆ, ಮ್ಯಾಕ್ಸಿಮಮ್ ನಿಮ್ಮ ಒಂದು ಕೆಲಸದಲ್ಲಿ ನಿಮಗಿರೋ ಅನುಭವದಲ್ಲಿ ಒಂದು ಚೌಡಿನ ತಯಾರು ಮಾಡಬೇಕು, ಒಬ್ರಿಗೆ ಯಾರಿಗೋ ಕೊಡಬೇಕು ಅಂದರೆ ಅಂದಾಜು ಒಂದು ಇಷ್ಟೇ ಅಂತ ಹೇಳೋಕ್ಕಾಗ್ದಿಲ್ಲ ಅಂದರೂ ಒಂದು ಮ್ಯಾಕ್ಸಿಮಮ್ ಇಷ್ಟಂತೂ ಖರ್ಚು ಬರುತ್ತೆ ಅನ್ನೋ ಆಗಿದ್ರೆ ಎಷ್ಟು ಹೇಳ್ಬೋದು?
ಅರವಿಂದ್ ಸರ್, ನಾನು ನಿಜವಾಗ್ಲೂ ಕೆಲಸ ಮಾಡೋವಂಥ ಚೌಡಿ ಬೇಕು ಅಂದರೆ ನಮಗೆ ಅದನ್ನು ತಗೊಂಡೋಗಿ ಇಟ್ಕೊಂಡ್ರೆ, ಈಗ ಯಾರಾದರೂ ಪಂಡಿತರುಗಳು ವಿದ್ಯೆ ಕಲ್ತಿರೋ ಅಂಥವ್ರು ಯಾರೋ ಅವರು ಗುರು ವಿದ್ಯೆ ಬಂದಿರುತ್ತೆ ಅವ್ರಿಗೆ, ಗುರುವಿಂದ ವಿದ್ಯೆ ದಾರಿ ಏರ್ಸ್ಕೊಂಡಿರ್ತಾರೆ, ಮಂತ್ರಶಕ್ತಿ ಯಂತ್ರಶಕ್ತಿಗಳನ್ನ ದಾರಿ ಏರ್ಸ್ಕೊಂಡು ಕೆಲಸ ಮಾಡ್ಕೊಂಡು ಬರ್ತಾ ಇರ್ತಾರೆ, ಯಾವುದೋ ಒಂದು ದೇವತೆನ ಪೂಜಿಸ್ಕೊಂಡಿರ್ತಾರೆ, ಅದು ಕೆಲಸ ಸ್ಲೋ ಆಗಿ ಮಾಡ್ತಾ ಇರುತ್ತೆ, ಇವ್ರ ಕೆಲಸಗಳನ್ನ ಅನ್ಕೊಂಡ್ ಮಟ್ಟಿಗೆ ಮಾಡ್ತಾ ಇರಲ್ಲ ಆ ದೇವತೆ.
ಓಕೆ,
ಆ ಟೈಮಲ್ಲಿ ಇವರು ಚೌಡಿ ಹುಡ್ಕಾಡೋಕೆ ಸ ಪ್ರಾರಂಭ ಮಾಡ್ತಾರೆ. ಚೌಡಿ ಹುಡುಕಾಡೋಕೆ ಪ್ರಾರಂಭ ಮಾಡಿದಂಥ ಸಮಯದಲ್ಲಿ ಯಾರೋ ಒಬ್ಬ ಎಲ್ಲೋ ಹೇಳಿರ್ತಾನೆ, ನನಗೆ ಹತ್ರ ಇದೆ ಚೌಡಿ, ನಾನು ಮಾಡ್ಕೊಡ್ತೀನಿ ಅಂತ. ಅವನ ಹತ್ರ ಹೋಗಿ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಮಾಡಿಸ್ಕೊಂಬಂದು ಕೂತ್ಕೊಂಡು ಏನು ಇಲ್ಲದೆ ಇವತ್ತು ನನ್ನ ಹತ್ರ ಕಮ್ಮಿ ಅಂದ್ರೆ ಒಂದು ಹದಿನೈದರಿಂದ ಇಪ್ಪತ್ತು ಕೇಸ್ ಬಂದಿದೆ ಇದೇ ವಿಚಾರವಾಗೇನೆ.
ಇದೇ ವಿಚಾರ, ಅಂದರೆ ಫೇಲ್ಯೂರು
ಫೇಲ್ಯೂರು ಏನು ಇಲ್ಲ, ಫೇಲ್ಯೂರ್. ಸುಮ್ಮನೆ ತೊಗೊಂಬಂದು ಇಟ್ಕೊಂಡಿದ್ದೀನಿ, ಎರಡು ತಿಂಗಳಾಗಿದೆ, ಎರಡು ವರ್ಷ ಆಗಿದೆ, ಏನು ಕೆಲಸ ಮಾಡಿಲ್ಲ.
ಕಮ್ಮಿ ಕಮ್ಮಿ ಅಂದರೂ ಒಂದು ಚೌಡಿನ ಅದು ಕೆಲಸ ಮಾಡೋ ರೀತಿ, ಕರೆಕ್ಟಾಗಿ ಕೆಲಸ ಮಾಡೋ ರೀತಿ ನಾವು ಚೌಡಿ ಮಾಡಿಕೊಡ್ತೀವಿ ಅಂದರೆ ಮಿನಿಮಮ್ ಅಂದರೂ ಐದು ಲಕ್ಷ ರೂಪಾಯಿಂದ ಹದಿನೈದು ಲಕ್ಷ ರೂಪಾಯಿವರೆಗೂ ಖರ್ಚು ಬರುತ್ತೆ.
ಹ್ಞೂ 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 ತುಂಬ ದೊಡ್ಡ ಅಮೌಂಟ್ ಆಗುತ್ತಲ್ಲ.
ಹೌದು, ಕಾರಣ ಅಂದ್ರೆ ಕೆಲಸ ಮಾಡೋ ರೀತಿನೂ ಹಂಗೆ ಇರುತ್ತೆ.
ಹ್ಞೂ ಹ್ಞೂ ಅಂದರೆ ಸಣ್ಣ ಪುಟ್ಟದ್ದು ಈ ರೇಂಜಲ್ಲಿ ಮತ್ತು ಇಪ್ಪತ್ತು ಮೂವತ್ತು ಸಾವಿರದಲ್ಲಿ ಆಗುವಂಥದ್ದು ಮತ್ತು ಎಲ್ಲಿ ಅಜಗಜಾಂತರ ವ್ಯತ್ಯಾಸ ಕಾಣಿಸ್ತಾ ಇದೆ.
ಈಗ ಇವು ಸಾಧ್ಯನೇ ಇಲ್ಲ ಅರವಿಂದ್ ಸರ್.
ಸೊ ಸುಮ್ಮನೆ ಬೊಂಬೆ ಇಟ್ಕೋಬೋದು, ಕೆಲಸ ಮಾಡೋದಿಲ್ಲ ಅದು.
ಬೊಂಬೆ ಒಂದು ಮರದಲ್ಲಿ ಕೆತ್ತನೆ ಮಾಡಿ ಬೊಂಬೆ ತಂದು ಇಡ್ಬೋದು ಅಷ್ಟೇ.
ನೋಡೋಕ್ಕೆ ಇದೊಂದು ಬೊಂಬೆ ಅಷ್ಟೇ, ಕೆಲಸ ಮಾಡೋದಿಲ್ಲ.
ಬೊಂಬೆ ನಾನು ತೋರಿಸಿದ್ನಲ್ಲ ಆ ಥರ ಒಂದು ಬೊಂಬೆ ಈಗ ನಾನು ಮೊನ್ನೆ ತೋರಿಸಿದ್ದೀವಿ ನಿಮ್ಮ ವಿಡಿಯೋದಲ್ಲಿ, ಅದನ್ನ ನೋಡ್ಕೊಂಡು ಈ ಆಕಾರವಾಗಿ ಮಾಡಿ ತೋರಿಸಿದ್ರೆ ಜನ ನಂಬ್ತಾರೆ ಇದೇ ಚೌಡಿ ಅಂತ.
ಹೌದು. ಹ್ಞೂ ಹ್ಞೂ ಸೊ ಅದೇ ಥರದ್ದೇ ಎಲ್ಲ ಕಡೆ ಇರ್ತವೆ, ಅದೇ ಥರ ನೋಡಿರ್ತೀವಿ ನಾವು ಅಂತೇಳಿ ಅದನ್ನ ಇಟ್ಕೋತಾರೆ.
ಅದನ್ನ ಇಟ್ಕೊಂಡು ಕಂಟಿನ್ಯೂ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಾವಾಗೆ ನಾವೇ ಪ್ರಿಪೇರ್ ಮಾಡಿ ಅದಕ್ಕೆ ಜೀವಕಳೆ ಕೊಟ್ಟು ಅದನ್ನು ತಯಾರು ಮಾಡೋ ಚೌಡಿ ಯಾವುದೇ ಕಾರಣಕ್ಕೂ ಕಮ್ಮಿ ಆಗೋದಿಲ್ಲ.
ಹ್ಞೂ ಹ್ಞೂ
ಕಾರಣ ಯಾಕೆಂದರೆ ಸಾವಿರಾರು ಮಂತ್ರಶಕ್ತಿನ ಅದಕ್ಕೆ ಉಪದೇಶ ಮಾಡಬೇಕು.
ಹ್ಞೂ ಹ್ಞೂ ನನಗೆ ಇನ್ನೊಂದು ಡೌಟು, ಯಾಕೆ ಇಷ್ಟು ಕಾಸ್ಟ್ಲಿ ಆಗುತ್ತೆ ಈ ಥರದ್ದೊಂದು ಚೌಡಿ? ಎಲ್ಲರೂ ಮಾಡ್ಕೊಳ್ಳೋಕ್ಕಾಗಲ್ಲಲ್ಲ ಮತ್ತೆ.
ಕಾರಣ ಏನಂದರೆ ಅರವಿಂದ್ ಸರ್, ನಾನೊಂದು ಚೌಡಿ ಮಾಡ್ತೀನಿ ಅಂದರೆ ನನಗೆ ಒಂದು ಮಂಡಲ ನಲವತ್ತೆಂಟು ದಿನಗಳ ಕಾಲ ಅವಕಾಶ ಬೇಕು.
ಹ್ಞೂ ಹ್ಞೂ
ನಾನು ಆ ಚೌಡಿನ ರೆಡಿ ಮಾಡ್ತೀನಿ ಅಂದರೆ ಬೆಳಿಗ್ಗೆ ರಾತ್ರಿ ಎರಡೂ ಸಮಯ ಕೂಡ ಆ ತಾಯಿಗೆ ನಾನು ಮಂತ್ರೋಪಚಾರಣೆ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ನಲವತ್ತೆಂಟು ದಿನ ನಾನೆಲ್ಲೂ ಹೋಗೋ ಹಾಗಿಲ್ಲ.
ಓಕೆ.
ಎಲ್ಲೇ ಇದ್ದರೂ ಬೆಳಿಗ್ಗೆ ರಾತ್ರಿ ನಾನು ಆ ತಾಯಿ ಮುಂದೆ ಇರಬೇಕು.
ಹಾಂ ಹಾಂ ಡೈಲಿ ಎಷ್ಟು ಮಂತ್ರಗಳು ಕೊಡಬೇಕಾಗ್ತದೆ
ಸಾವಿರದ ಎಂಟು ಮಂತ್ರಗಳನ್ನ ಉಪದೇಶ ಮಾಡಬೇಕು ಡೈಲಿ.
ಡೈಲಿ? ಹ್ಞೂ ಹ್ಞೂ
ಜೀವ ಕಳೆ ಕೊಡಬೇಕು. ಪ್ರಾಣ ಪ್ರತಿಷ್ಠಾಪನೆ ಮಂತ್ರ ನಮ್ಮ ನಾಲ್ಕು ವೇದದಲ್ಲಿ ಮೂರು ವೇದದಲ್ಲಿ ಬರ್ತಕ್ಕಂಥ ಪ್ರಾಣ ಪ್ರತಿಷ್ಠಾಪನೆ ಮಂತ್ರಗಳೇ ಬೇರೆ, ನಮ್ಮ ಅಥರ್ವಣ ವೇದದಲ್ಲಿ ಬರ್ತಕ್ಕಂಥ ತಂತ್ರಸಾರದಲ್ಲಿ ಬರ್ತಕ್ಕಂಥ ಪ್ರಾಣ ಪ್ರತಿಷ್ಠಾಪನಾ ಮಂತ್ರಗಳೇ ಬೇರೆ.
ಹ್ಞೂ ಹ್ಞೂ ಹ್ಞೂ
ಆ ವಿಧಾನನೇ ಸಾವಿರದ ಎಂಟು ಸಾವಿರದ ಎಂಟು ಪ್ರತಿದಿನ ಅದಕ್ಕೆ ಮಂತ್ರೋಚ್ಚಾರಣೆ ಮಾಡಬೇಕು, ಜೀವ ಕೊಡಬೇಕು.
ಹ್ಞೂ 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 ಓಕೆ.
ನಲವತ್ತೆಂಟು ದಿನ ನಾನು ಅದ್ರ ಕೆಲಸ ಮಾಡ್ತೀನಿ ಅಂದರೆ ಅದ್ರ ತಕ್ಕನಾದಂಥ ಶ್ರಮ ಇರುತ್ತಲ್ವಾ.
ರೆಗ್ಯುಲರ್ ಎಲ್ಲೂ ಬೇರೆ ಯಾವ ಕಮಿಟ್ ಆಗ್ದಂಗೆ ಕೆಲಸಗಳು ಫುಲ್ಲು ಟೈಮ್ ಇದಕ್ಕೆ ಕೊಡಬೇಕು.
ಎಲ್ಲೂ ಯಾವುದೇ ಪೂಜೆಗೆ ಹೋಗೋ ಹಾಗಿಲ್ಲ, ಎಲ್ಲೂ ಹೋಗೋಂಗಿಲ್ಲ, ಟೈಮ್ ಅದಕ್ಕೋಸ್ಕರನೇ ಎತ್ತಿಟ್ಟಿರಬೇಕು.
ಹ್ಞೂ
ಜೊತೆಗೆ ಅದಕ್ಕೆ ಬೇಕಾದಂಥ ಮೂಲಿಕೆಗಳು ಇವತ್ತೆಲ್ಲರೂ ತಿಳ್ಕೊಂಡಿದ್ದಾರೆ, ಎಲ್ಲರಿಗೂ ಗೊತ್ತು ಗೋರೋಜನ.
ಹ್ಞೂ ಹ್ಞೂ ಹ್ಞೂ
ಗೋರೋಜನ ಅಂದರೆ ಎಲ್ಲರೂ ಬಾಯಿಲೂ ಬರುತ್ತೆ ಗೋರೋಜನ ಆಕರ್ಷಣೆಗೆ.
ಆಕರ್ಷಣೆ ಶಕ್ತಿಗೆ.
ಆದರೆ ಗೋರೋಜನ ಎಲ್ಲಿ ಸಿಕ್ಕತ್ತೆ, ಅದ್ರ ವ್ಯಾಲ್ಯೂ ಎಷ್ಟು ಅಂತ ಇದುವರೆಗೂ ಯಾರಿಗೂ ಗೊತ್ತಿಲ್ಲ.
ಹ್ಞೂ
ಮೊನ್ನೆ ಯಾರೋ ಒಂದು ವ್ಯಕ್ತಿ ನನಗೆ ಪಟ್ಟಣದಲ್ಲಿ ಕಟ್ಕೊಂಬಂದು ತೊಗೊಂಬಂದಿದ್ರು, ಸರ್ ಇದು ಗೋರೋಜನ ನೋಡಿ ಸರ್ ಅಂತ.
ಹ್ಞೂ
ಇಲಿ ಪಿಕ್ಕೆ ಕೊಟ್ಟಿದ್ದಾರೆ ಸರ್.
ಇಲಿ ಪಿಕ್ಕೆ ಅದು ಗೊತ್ತಾಗಿಲ್ಲ ಅವ್ರಿಗೆ,
ಇಲಿ ಪಿಕ್ಕೆ ಗೊತ್ತಾಗಿಲ್ಲ ಸರ್, ಸಣ್ಣಗೆ ಇಷ್ಟಿಷ್ಟೇ ಬರುತ್ತಲ್ಲ, ಇಲಿ ಪಿಕ್ಕೆ ಕೊಟ್ಬಿಟ್ಟು ಇದು ಗೋರೋಜನ ಅಂತ ಕೊಟ್ಟಿದ್ದಾರೆ ಸರ್.
ಹಾಂ ಹಾಂ ಸೊ ಗೋರಂಜನ ಒರಿಜಿನಲ್ಲು ಹಂಗೆ ಇರುತ್ತಾ
ಒರಿಜಿನಲ್ ಗೋರೋಜನ ಒಂದು ಗ್ರಾಮ್ ಗೋರೋಜನ ಇವತ್ತು ಬಂದು ನಾವು ತರಿಸ್ತೀವಿ ಅಂದರೆ ಹೇಳ್ಬೋದು ಹೇಳ್ಬಾರ್ದು ಗೊತ್ತಿಲ್ಲ, ವಿಡಿಯೋದಲ್ಲಿ ಎಲ್ಲರಿಗೂ ಅರ್ಥ ಆಗಲಿ ಹೇಳ್ತಾ ಗೊತ್ತಾಗಲಿ ಹೇಳ್ತೀನಿ.
ಹ್ಞೂ ಹ್ಞೂ <laughs> ಹಾಂ
ನಾನು ತರಿಸೋ ಗೋರೋಜನ ಹಿಂದೂಪುರದಿಂದ ಒಬ್ರು ತಂದು ಕೊಡ್ತಾರೆ ಸರ್, ಆಂಧ್ರದಿಂದ.
ಹಾಂ. ಹ್ಞೂ.
ಒಂದು ಗ್ರಾಮ್ ಗೋರೋಜನ ಬಂದು ಇವತ್ತು ಹದಿಮೂರು ಸಾವಿರ ರೂಪಾಯಿ ಇದೆ ಸರ್.
ಒಂದು ಗ್ರಾಮ್.
ಒಂದು ಗ್ರಾಮ್ ಬಂಗಾರದ ರೇಟ್ ಎಷ್ಟು ಸರ್ ಇವತ್ತು?
ಎಂಟೂವರೆ ಒಂಬತ್ತು ಸಾವಿರ ಅನ್ಕೊಳ್ಳೋಣ. ಗ್ರಾಮ್ ಬಂಗಾರಕ್ಕಿಂತ ರೇಟ್ ಜಾಸ್ತಿ ಆಯಿತು.
ಅಲ್ಲಿಗೆ ಯಾವ್ದ್ರ ರೇಟ್ ಜಾಸ್ತಿ ಸರ್?
ಹ್ಞೂ. ಓಕೆ.
ನಾವು ಒಂದು ಚೌಡಿ ಮಾಡಲಿಕ್ಕೆ ಕಮ್ಮಿ ಕಮ್ಮಿ ಅಂದರೂ ಹತ್ತು ಗ್ರಾಮ್ ಗೋರೋಜನ ಹಾಕಬೇಕು.
ಹ್ಞೂ.
ಎಷ್ಟಾಯಿತು ಸರ್?
ಸೊ ಅಲ್ಲೇ ದೊಡ್ಡ ಅಮೌಂಟ್ ಹೋಯ್ತಲ್ಲ.
ಆಯಿತಾ ಸರ್?
ಹ್ಞೂ ಹ್ಞೂ.
ಕೆಲವೊಂದು ಸೀಕ್ರೆಟ್ಗಳನ್ನ ಹೇಳೋ ಹಾಗಿಲ್ಲ. ಕೆಲವೊಬ್ಬರು ಕಸುಬ್ದಾರು ಬೈಕೋಬೋದೇನೋ ನನ್ನ, ಯಾಕೆ ಇವನ್ನೆಲ್ಲ ಬಾಯಿ ಬಿಟ್ಟು ಓಪನ್ ಮಾಡಿ ಹೇಳ್ತಾ ಇದ್ದಾನೆ ಅಂತ.
ಎಲ್ಲ ಓಪನ್ ಮಾಡಿಬಿಟ್ರೆ.
ಅದಕ್ಕೆ ರಸಮಣಿ ಇಡ್ತೀವಿ ಸರ್, ಪಾದರಸ.
ಪಾದರಸ. ಹ್ಞೂ ಹ್ಞೂ ಹ್ಞೂ
ನನಗೆ ವಿದ್ಯೆ ಕಲಿಸಿದ ಗುರು ಹೇಳ್ತಿದ್ರು, ಉಪ್ಪು ಕಟ್ತವನು ಊರು ಕಟ್ತಾನೆ, ರಸ ಕಟ್ತವನು ರಾಜ್ಯ ಕಟ್ತಾನೆ ಅಂತ.
ಹ್ಞೂ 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 ಹ್ಞೂ.
ಉಪ್ಪನ್ನ ಉಂಡೆ ಮಾಡೋಕ್ಕೆ ಸಾಧ್ಯನಾ ಸರ್?
ಇಲ್ಲ.
ಪಾದರಸನ ಉಂಡೆ ಮಾಡೋಕ್ಕೆ ಸಾಧ್ಯನಾ ಸರ್?
ಹ್ಞೂ.
ಗೊತ್ತಿರೋ ಕೆಲವು ಕಸುಬ್ದಾರರಿಗೆ ಮಾತ್ರ ಗೊತ್ತು.
ಕಸಬುದಾರರು ಕೆಲಸ ಮಾಡೋರು ಮಾಡ್ತಾರೆ.
ಅದನ್ನು ಮೂರು ವಿಧಾನದಲ್ಲಿ ಕಟ್ಬೋದು.
ಹ್ಞೂ
ಪಾದರಸನ ಉಂಡೆನ ಕಣ್ಣು ಮುಚ್ಚಿ ಕಣ್ಣು ಬಿಡೋದ್ರೊಳಗೆ ಉಂಡೆ ಮಾಡ್ಬೋದು.
ಹ್ಞೂ.
ಅದು ರಸವಿದ್ಯೆ.
ಓಕೆ.
ರಸವಿದ್ಯೆನಲ್ಲಿ ಪಾದರಸ ಇವತ್ತು ಮಾರ್ಕೆಟ್ನಲ್ಲಿ ಒಂದು ಕೆ ಜಿ ಪಾದರಸ with lab testing Aadhaar card ಕೊಟ್ಟು ತಗೋಬೇಕು, ಲ್ಯಾಬ್ ಟೆಸ್ಟೆಡು ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಇದೆ ಸರ್ ಒಂದು ಕೆ ಜಿ.
ಹ್ಞೂ. ಓಕೆ. ಕೆ ಜಿ ತುಂಬ ದೊಡ್ಡ ಅಮೌಂಟು.
ಆಯಿತಾ ಸರ್? ಒಂದು ಕಮ್ಮಿ ಒಂದು ಚೌಡಿಗೆ ನಾವು ಅರ್ಧ ಕೆ ಜಿ ಪಾದರಸ ಇಡಬೇಕು ಸರ್.
ಹ್ಞೂ ಹ್ಞೂ.
ಅರ್ಧ ಕೆ ಜಿ ಪಾದರಸ ನಮ್ಗೆ ಒರಿಜಿನಲ್ ಬರಬೇಕು ಲ್ಯಾಬ್ ಟೆಸ್ಟಲ್ಲಿ ಅಂದರೆ ಅದನ್ನು ಎರಡು ಕೆ ಜಿ ತಗೊಂಬಂದು ನಾವು ಅದನ್ನು ಶುದ್ಧಿ ಮಾಡಬೇಕು.
ಅಂದರೆ ಲ್ಯಾಬಿಂದ ಎರಡು ಕೆ ಜಿ ತೊಗೊಂಬಂದ್ರೆ ಅದನ್ನು ಫಿಲ್ಟ್ರ್ ಮಾಡ್ತೀರಾ?
ಶುದ್ಧಿ ಮಾಡಿದ್ರೆ ಅರ್ಧ ಕೆ ಜಿ ಸಿಕ್ಕತ್ತೆ ನಮಗೆ, ಅರ್ಧ ಕೆ ಜಿಗೆ ಬರುತ್ತೆ.
ಎರಡು ಕೆ ಜಿ ಹೋಗಿ ಅರ್ಧ ಕೆ ಜಿಗೆ ಬರುತ್ತೆ. ಓಕೆ. ಅಂದರೆ ನೀವು ಅದನ್ನು ಗಟ್ಟಿ ಮಾಡ್ತೀರಾ? ಅಲ್ಲಿ ಲಿಕ್ವಿಡ್ ಐಟಮ್ ಲಿಕ್ವಿಡ್ ಟೈಪಲ್ಲಿ ಕೊಟ್ಟಿರ್ತಾರೆ.
ಅದರಲ್ಲಿ ಮಿಕ್ಸಿರೋ ಐಟಮ್ ಎಲ್ಲ ಆಚೆ ಹೋಗುತ್ತೆ, ಒರಿಜಿನಲ್ ಪಾದರಸ ಮಾತ್ರ ಉಳಿಯುತ್ತೆ.
ಹಾಂ ಹಾಂ. ಅದನ್ನು ಘನ ರೂಪಕ್ಕೆ ನೀವು ತಯಾರು ಮಾಡ್ತೀರಾ?
ಅದನ್ನು ಅದಕ್ಕೊಂದು ಗಿಡ ಮೂಲಿಕೆ ಹಾಕಿ ಮಿನಿಮಮ್ ಅಂದ್ರೆ ನಲವತ್ತು ನಿಮಿಷ ಅರಿಬೇಕು ಅದನ್ನು.
ಹಾಂ. ಹ್ಞೂ ಹ್ಞೂ ಹ್ಞೂ.
ಪಾದರಸನ ಆವಾಗಲೇ ಶುದ್ಧಿ ಆಗೋದು. ಅದು ಸ್ಫುಟ ಇಡೋದು ಅಂತೀವಿ ನಾವು.
ಓಕೆ. ಪುಟ. ಹ್ಞೂ ಹ್ಞೂ ಹ್ಞೂ.
ಸ್ಫುಟ ಇಟ್ಟರೆ ಅದು ಒರಿಜಿನಲ್ ಬರುತ್ತೆ. ಹೆಂಗೆ ಬಂಗಾರನ ಪುಟವಿಟ್ಟರು ಪುಟವಿಟ್ಟರು ಅಂತಾರೆ, ಹಂಗೆ ಪಾದರಸ ಕೂಡ ಪುಟವಿಡಬೇಕು.
ಹೌದು. ಹ್ಞೂ ಹ್ಞೂ.
ಪುಟವಿಟ್ಟಾಗ ಒರಿಜಿನಲ್ ಪಾದರಸ ಸಿಕ್ಕತ್ತೆ ನಮಗೆ.
ಅಂದರೆ ಇವುಗಳಲ್ಲೇ ಕಾಸ್ಟ್ಲಿ ಕಾಣಿಸ್ತಾ ಇದೆ. ಮೆಟೀರಿಯಲ್ ಸಿಗ್ತಾ ಇರೋದೇ ಒರಿಜಿನಲ್ ಹಾಕ್ಬೇಕಂದಾಗ ಟೈ ಅದು ಖರ್ಚು ಬಂದುಬಿಡುತ್ತೆ.
ಹೌದು. ಮತ್ತು ಹೆಂಗೆ ಇವ್ರು ಇಪ್ಪತ್ತ್ ಮೂವತ್ತು ಸಾವಿರಕ್ಕೆ ಚೌಡಿ ಕೊಡೋಕ್ಕೆ ಸಾಧ್ಯ?
ಹಾಂ ಹಾಂ. ಮತ್ತು ಈ ಐಟಮ್ ಅಲ್ಲಿ ಹಾಕಿಲ್ಲ ಅನ್ನೋದು ಸ್ಪಷ್ಟವಾಗಿ ಬರುತ್ತೆ.
ಆದರೆ ಏನು ಹಾಕಿರೋಲ್ಲ, ಗೊಂಬೆ ಮಾಡಿರ್ತಾರೆ, ಸುಮ್ಮನೆ ಗೊಂಬೆ ಮಾಡಿ ಅದಕ್ಕೆ ಜೀವ ಕೊಟ್ಟಿದ್ದೀವಿ ಅಂತೇಳಿ ಕೊಟ್ಟು ಕಳಿಸಿರ್ತಾರೆ.
ಹಾಂ. ಹ್ಞೂ ಹ್ಞೂ
ನನಗೆ ತುಂಬ ಜನ ಕೇಳಿದ್ದಾರೆ, ಯಾಕೆ ಗುರುಗಳೇ ನಿಮ್ಮ ಚೌಡಿಗೆ ಅಷ್ಟೊಂದು ಕಾಸ್ಟ್ಲಿ?
ಹ್ಞೂ.
ನನ್ನ ಚೌಡಿ ಕೆಲಸ ಮಾಡುತ್ತೆ.
ಸೊ ಕಾಸ್ಟ್ಲಿ ಚೌಡಿ.
ಹಾಂ, ಕೆಲಸ ಮಾಡುತ್ತೆ.
ಹಾಂ.
ಈಗ ಅದಕ್ಕೂ ಇದಕ್ಕೂ ಕಂಪೇರ್ ಮಾಡಿದ್ರೆ ನಾನು ಕಣ್ಮುಂದೆ ನನ್ನ ಕಣ್ಮುಂದೆ ನೀವು ಅದೆಲ್ಲ ಹಾಕಿ ತೋರಿಸಿ ಅಂದರೆ ಕಣ್ಮುಂದೆ ಹಾಕಿ ತೋರಿಸ್ತೀನಿ ನಾನು.
ಹ್ಞೂ. ಅವ್ರನ್ನ ಕೂರಿಸ್ಕೊಂಡು.
ಕೂರ್ಸು ಅವ್ರ ಮುಂದೆನೇ ಕೆಲಸ ಮಾಡಿ ತೋರಿಸ್ತೀನಿ. ಫಸ್ಟ್ನೇ ದಿನ ಆ ತಾಯಿನ ಆಹ್ವಾನ ಮಾಡಿ ಅದ್ರೊಳಗಡೆ ಬಿಡೋ ಟೈಮಲ್ಲಿ ಅದಕ್ಕೆ ಏನು ಬೇಕು ಅಷ್ಟೋ ಮೂಲಿಕೆಗಳನ್ನ ಅವ್ರ ಕಣ್ಣು ಮುಂದೆ ಹಾಕಿ ತೋರಿಸ್ತೀನಿ ಬೇಕಾರೆ.
ಹ್ಞೂ ಹ್ಞೂ ಹ್ಞೂ.
ಅನುಮಾನ ಇದ್ದರೆ
ಅನುಮಾನ ಇದ್ರೆ ಇಲ್ಲ ನಾನು ದುಡ್ಡು ಕೊಡೋಕೆ ರೆಡಿ ಇದ್ದೀನಿ, ನನಗೆ ನೀವು ಕರೆಕ್ಟಾಗಿ ಮಾಡಿಕೊಡಿ, ನನಗೆ ಇದೇ ಪ್ರಕಾರವಾಗಿ ಮಾಡಿಕೊಡಿ ಅಂದರೆ ಕಣ್ಣು ಮುಂದೆ ಕೆಲಸ ಮಾಡೋಕೆ ರೆಡಿ ಇದ್ದೀನಿ ನಾನು.
ಹ್ಞೂ ಸೊ ಇಷ್ಟು ಸರಿ ಒಂದು ಇಷ್ಟೊಂದು ಖರ್ಚಾಗಿ ಅಂದರೆ ಕಾಸ್ಟ್ಲಿ ಚೌಡಿ ರೆಡಿ ಆದಮೇಲೆ ಈ ಚೌಡಿನ ಎಲ್ಲೆಲ್ಲಿ ನಾವು ಉಪಯೋಗಿಸ್ಕೋಬೋದು?
ಹೆಂಗೆ ಬೇಕಾದರೂ ಬಳಸ್ಬೋದು.
ಹ್ಞೂ
ಅಂದರೆ ನಾವು ಹೇಳೋದೊಂದೇ, ಲೋಕ ಕಲ್ಯಾಣಕ್ಕೋಸ್ಕರ ಬಳಸಿ, ಒಳ್ಳೇದಕ್ಕೆ ಬಳಸಿ.
ಹ್ಞೂ ಸೊ ಕೆಟ್ಟದ್ದು ಮಾಡುತ್ತಾ?
ಟೂ ಹಂಡ್ರೆಡ್ ಪರ್ಸೆಂಟ್ ಮಾಡುತ್ತೆ, ಖಂಡಿತ ಮಾಡುತ್ತೆ.
ಕೆಟ್ಟದ್ದು ಮಾಡುತ್ತೆ, ಹಾಂ
ಒಳ್ಳೇದು ಯಾವ ರೀತಿ ಇದೆಯೋ ಕೆಟ್ಟದ್ದು ಅದೇ ರೀತಿ ಇದೆ.
ಹಾಂ. ಸೊ ಇದಕ್ಕೆ ನಿಬಂಧನೆಗಳು ಹಾಕಿ ಕೆಟ್ಟದ್ದು ಮಾಡೋಕ್ಕೆ ಆಗಬಾರ್ದು, ಆ ಥರ ಏನಾದರೂ ಟೈ ಇದು ಮಾಡ್ಬೋದಾ ನೀವು?
ಯಾಕೆ ಮಾಡೋಕ್ಕಾಗಲ್ಲ ಸರ್, ಯಾವುದೇ ಕಾರಣಕ್ಕೂ ಮಾಡೋಕ್ಕಾಗಲ್ಲ.
ಹೌದಾ?
ಅದಕ್ಕೆ ಜೀವ ಕೊಡೋವರೆಗೂ ಅದು ನನ್ನ ಮಾತು ಕೇಳುತ್ತೆ, ಗೊಂಬೆ ಅದು.
ಹ್ಞೂ
ಅದಕ್ಕೆ ಜೀವ ಕೊಡೋವರೆಗೂ ಅದು ನಿರ್ಜೀವ ವಸ್ತು. ನಾನು ರಿಮೋಟ್ ಥರ ಎಲ್ಲಿಟ್ರಲ್ಲಿ ಇರುತ್ತೆ, ಎಲ್ಲಿ ಥಿಯೇಟ್ರಲ್ಲಿ ಇರುತ್ತೆ, ಏನು ಬೇಕಾದ್ರೂ ಮಾಡುತ್ತೆ, ನಾನು ಹೇಳ್ದಂಗೆ ಕೇಳುತ್ತೆ.
ಹ್ಞೂ
ಅದಕ್ಕೆ ಜೀವಕ್ಕೆ ಬ ಜೀವ ಬಂದ ನಂತರ ಅದಕ್ಕೆ ನಾನು ದಾಸ, ಅದು ಹೇಳ್ದಂಗೆ ನಾನು ಕೇಳಬೇಕು.
ಹ್ಞೂ ಅದು ಶಕ್ತಿಯಾಗಿ ಕೂತ್ಕೊಳ್ಳುತ್ತೆ, ಹಾಂ ಓಕೆ.
ಅದು ಶಕ್ತಿಯಾಗಿ ಕೂತ್ಬಿಡುತ್ತೆ, ದೈವ ಶಕ್ತಿ ಅವಾಗ ಅದು. ಆವಾಗ ಅದು ನಮ್ಮ ಮಾತು ಕೇಳೋದು. ನಾವು ಆ ತಾಯಿ ಮುಂದೆ ಬೇಡ್ಕೋಬೇಕು.
ಹ್ಞೂ
ನಾವು ಜೀವ ಕೊಡೋವರೆಗೂ ಏಯ್ ಕೂತ್ಕೋ ಅನ್ಬೋದು, ನಾವು ಜೀವ ಕೊಟ್ಟ ನಂತರ ತಾಯಿ ಅನ್ಬೇಕು.
ಸೊ ಇಲ್ಲೇ ಚೇಂಜ್ ಆಗುತ್ತೆ.
ಹಾ, ಆವಾಗಲೇ ಬದಲಾವಣೆ ಆಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಚೌಡಿನಲ್ಲಿ ಹತ್ತಾರು ಥರ ಚೌಡಿಗಳಿದೆ.
ಹ್ಞೂ
ನಾನು ಅವತ್ತು ಹೇಳಿದ್ದೀನಿ, rakta choudi, ಒಳೆ ಚೌಡಿ, ಹೊರ ಚೌಡಿ, ಮಲೆನಾಡು ಚೌಡಿ, ನಾಲ್ಕು ಚೌಡಿ, ತುಂಬ ಥರ ಚೌಡಿಗಳಿದೆ.
ಹ್ಞೂ ಸೊ ಈ ಮಲೆನಾಡು ಚೌಡಿ ಅನ್ನೋದು ಒಂದು ವೈಬ್ರೇಟ್ ಕ್ರಿಯೇಟ್ ಮಾಡೈತೆ ಸುತ್ತಮುತ್ತ ಮಲೆನಾಡಲ್ಲಿ.
ಹಾಂ
ಇದ್ರದ್ದೇನು ಸ್ಪೆಷಲ್ಲು ನಿಮ್ಮ ಚೌಡಿಗೆ, ಈ ಒಂದು ಮಲೆನಾಡು ಚೌಡಿಗೆ?
ಅರವಿಂದ್ ಸರ್, ನಾನು ತಿಳಿದಿರೋಂಗೆ, ನಾನು ನೋಡಿರೋಂಗೆ ತುಂಬ ಜನ ಮಲೆನಾಡು ಚೌಡಿನ ನೋಡಿದ್ದೀನಿ ತುಂಬ ಕಡೆ.
ತುಂಬ ಹೇಳ್ತಾರೆ, ಹ್ಞೂ
ಪ್ರತಿಯೊಂದು ತೋಟದಲ್ಲಿ, ಪ್ರತಿಯೊಂದು ಮಲೆನಾಡ ಮನೆಯಲ್ಲಿ ಚೌಡಿಗಳಿದೆ.
ಹ್ಞೂ
ಅವ್ರ ರಕ್ಷಣೆಗೋಸ್ಕರ ಅವ್ರು ಇಟ್ಕೊಂಡಿದ್ದಾರೆ.
ಅವ್ರಿಗೆ ರಕ್ಷಣೆಗೆ,
ಅವ್ರ ರಕ್ಷಣೆ, ಅವ್ರ ತೋಟದ ರಕ್ಷಣೆಗೋಸ್ಕರ, ಅವರ ಮನೆ ರಕ್ಷಣೆಗೋಸ್ಕರ ಇಟ್ಕೊಂಡಿದ್ದಾರೆ.
ಹ್ಞೂ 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 ಹ್ಞೂ
ಎಲ್ಲ ತೋಟದ ಗೇಟ್ ಮುಂದೆ ಇರುತ್ತೆ ಚೌಡಿ ಇದ್ದಾಳೆ ಅಂತ. ಆ ಚೌಡಿ ಬಂದು ಯಾವ ರೀತಿ ಅಂದರೆ
ಹ್ಞೂ
ಕಲ್ಲಿನ ಚೌಡಿ ಅದು.
ಹ್ಞೂ
ಕಲ್ಲು, ಈ ನಮ್ಮ ಥರ ಈ ಮರ ಬೊಂಬೆ ಈ ಥರ ಇಲ್ಲ.
ಹ್ಞೂ ಹ್ಞೂ
ಮಲೆನಾಡು ಚೌಡಿ ಅಂದರೆ ಕಲ್ಲಿಗೆ ಜೀವ ಕೊಟ್ಟು ತುಂಬಿರೋದು ಹಳೆ ಕಾಲದಲ್ಲಿ.
ಅದಕ್ಕೊಂದು ರೂಪ ಏನಾರ ಕೆತ್ತನೆ ಮಾಡಿರ್ತಾರ?
ರೂಪ ಏನೇನು ಇರಲ್ಲ, ಖಾಲಿ ಕಲ್ಲು.
ಖಾಲಿ ಕಲ್ಲು, ಓಕೆ.
ಒಂದು ಒಂದು ಉದ್ಭವ ಮೂರ್ತಿ ಕಲ್ಲು ಯಾವ ರೀತಿ ಬರುತ್ತೋ, ಒಂದು ಕಪ್ಪು ಶಿಲೆ ಆ ರೀತಿ ಗುಂಡಾಕಾರವಾಗೋ ಇಲ್ಲ ಒಂದು ಯಾವುದೋ ಒಂದು ಆಕಾರವಾಗಿ ಸುಮ್ಮನೆ, ಯಾವ್ದು ಯಾವುದೇ ಕಣ್ಣು ಮುಖ ಏನೇನು ಇರೋದಿಲ್ಲ.
ಹ್ಞೂ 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 ಹ್ಞೂ
ಅದೊಂದು ಅದಕ್ಕೆ ಜೀವ ಕೊಟ್ಟು ಅದನ್ನು ಚೌಡಿ ಅಂತ ಅನ್ಕೊಂಡು ಸೇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇಷ್ಟೂ ದಿನಗಳ ಕಾಲ ಅದಕ್ಕೆ ನಡೆದಂಥ ಪೂಜೆ ಅದಕ್ಕೆ ಕೆಲಸ ಮಾಡುತ್ತೆ,
ಹ್ಞೂ ಅದಕ್ಕೆ ಶಕ್ತಿ ಅವರೇ ತುಂಬಿರ್ತಾರೆ, ಇಲ್ಲ ಅಲ್ಲಿ ಬಲಿಗಿಲಿ ಕೊಡ್ತಾರೆ ಅವ್ರಿಗೆ ಅದಕ್ಕೆ?
ತುಂಬಿರ್ತಾರೆ. ಪ್ರತಿದಿನ, ಪ್ರತಿ ಅಮಾವಾಸ್ಯೆ, ಪ್ರತಿ ಹುಣ್ಣಿಮೆ ಬಲಿ ಇರುತ್ತೆ ಆ ತಾಯಿಗೆ.
ಹಾಂ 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 ಓಕೆ.
ಅಷ್ಟೋ ದಿನಗಳಿಂದ ಕೊಟ್ಟಂಥ ಬಲಿ ಆ ತಾಯಿಗೆ ಮೊದಲು ಪ್ರತಿಷ್ಠಾಪನೆ ಮಾಡುವಂಥ ಸಮಯದಲ್ಲಿ ಮಾಡಿರ್ತಕ್ಕಂಥ ಕೆಲಸಗಳು ಅದು ಕೆಲಸ ಮಾಡ್ತಾ ಬರುತ್ತೆ.
ಹ್ಞೂ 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 ಸೊ ಹಾಗಿದ್ರೆ ಈಗ ನೀವು ಮಾಡೋ ಚೌಡಿ ಏನಿದೆ ಇದು ಬೇರೆ ಥರ ಕಾಣಿಸ್ತಾ ಇದೆ. ಇದರಲ್ಲಿ ಇದು ಸಿಂಪಲ್ ಆಗೈತೆ ಮಲೆನಾಡು ಚೌಡಿ, ಅದಕ್ಕೇನು ಕೆತ್ತನೆ ಇಲ್ಲ ಏನಿಲ್ಲ, ಒಂದು ಕಲ್ಲು ಅನ್ನೋ ಥರ ಕಾಣಿಸ್ಬಿಟ್ರೆ.
ಹೌದು,
ಮತ್ತು ಶಕ್ತಿಯಲ್ಲಿ ಯಾವ್ದು ಜಾಸ್ತಿ ಕೆಲಸ ಮಾಡೋದು?
ಆ ದೇವಿನ ಪ್ರತಿಷ್ಠಾಪನೆ ಮಾಡೋದಕ್ಕಿಂತ ಮೊದಲು ಅದ್ರ ಕೆಳಭಾಗದಲ್ಲಿ ಜೀವಕಳೆ ಕೊಟ್ಟಿರ್ತಾರೆ.
ಹ್ಞೂ ಹ್ಞೂ
ಆ ದೇವಿನ ಆ ಕಲ್ಲನ್ನ ಪ್ರತಿಷ್ಠಾಪನೆ ಮಾಡೋದಕ್ಕಿಂತ ಮೊದಲು ಆ ಕೆಳಭಾಗದಲ್ಲಿ ಅದಕ್ಕೆ ಜೀವ ಕಳೆ ಕೊಟ್ಟು ಮಾಡಿರ್ತಾರೆ. ನೀವು ಬೇಕಾದ್ರೆ ಎಲ್ಲರೂ ಪರೀಕ್ಷೆ ಮಾಡಿ. ಈ ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ಈಚೆಗೆ ಯಾರು ಕೂಡ ಎಲ್ಲೂ ಚೌಡಿ ಮಾಡಿಲ್ಲ, ಯಾವುದೇ ತೋಟದಲ್ಲಿ ಯಾವ ಮಲೆನಾಡಲ್ಲೂ ಚೌಡಿ ಮಾಡಿಲ್ಲ. ಇದುವರೆಗೂ ನಾವು ಮಾತಾಡ್ತಿರೋದೆಲ್ಲ ಹಿಂದಿನ ಕಾಲದ ಹಳೇ ಚೌಡಿಗಳು. ಆ ಪೂಜಾ ವಿಧಾನನೇ ಬೇರೆ, ಅದನ್ನು ಪ್ರತಿಷ್ಠಾಪನೆ ಮಾಡುವಂಥ ವಿಧಾನನೇ ಬೇರೆ. ಈಗಿನ ಜನಗಳೇನು ನಿಮ್ಗೆ ಇನ್ನೂ ಒಂದು ಹೇಳ್ತೀನಿ, ಕೆಲವು ಜನ ಏನು ತಿಳ್ಕೊಂಡಿದ್ದಾರೆ, ಬಿಳಿ ಎಕ್ಕದ ಗಿಡ ನೀವು ನೋಡಿರ್ತೀರಿ.
ಹೌದು.
ಬಿಳಿ ಎಕ್ಕದ ಗಿಡನ ನಲವತ್ತೆಂಟು ದಿನಗಳು ಪೂಜೆ ಮಾಡಿ ನಲವತ್ತೆಂಟನೇ ದಿನಕ್ಕೆ ಹೋಗಿ ಆ ಬಿಳಿ ಎಕ್ಕದ ಗಿಡದಲ್ಲಿ ಒಂದು ಬೇರು ಬಂದಿರುತ್ತೆ, ಮೂಲ ಬೇರು. ಆ ಬೇರ್ನ ಕಿತ್ಕೊ ಕಿತ್ತು ತಂದು ಅದಕ್ಕೊಂದು ಪೂಜಾ ವಿಧಾನ ಇದೆ. ಅದನ್ನು ಪೂಜೆ ಮಾಡಿ ಮನೇಲಿಟ್ಟರೆ ಅದು ಒಂದು ಚೌಡಿ.
ಅದು ಕೂಡ ಚೌಡಿ,
ಅದು ಕೂಡ ಶಕ್ತಿ, ಅದು ಕೂಡ ಚೌಡಿ.
ನಾವು ಇಲ್ಲೇ ಎಲ್ಲಿ ನಮ್ಮ ಹತ್ರ ಸಿಗುತ್ತೋ ಎಕ್ಕದ ಗಿಡ ಅದರಲ್ಲೇ ತಗೋಬಹುದು ಸೊ ಅದಕ್ಕೆ ನಿಯಮಗಳಿದೆಯಾ?
ತಗೋಬಹುದು.
ಎಷ್ಟು
ಒಂದು ಪೂಜಾ ವಿಧಾನ ಇದೆ. ಅದೊಂದು ಮೂರು ವರ್ಷ ಬೆಳೆದಿರ್ಬೇಕದು. ಎಕ್ಕದ ಗಿಡಕ್ಕೆ ಆಯಸ್ಸು ಆರು ವರ್ಷ ನನಗೆ ಗೊತ್ತಿರಂಗೆ. ಆರು ವರ್ಷ ಆದ ನಂತರ ಗಿಡ ಒಣಗೋಕೆ ಪ್ರಾರಂಭ ಆಗುತ್ತೆ. ಯಾರ ಮನೆ ಹತ್ರ ಆದ್ರೂ ಹಾಕಿರಿ ನೋಡ್ರಿ, ನೀವು ಹೇಳ್ಬೋದು ಎಕ್ಕದ ಗಿಡ ಒಣಗೋಯ್ತು, ಎಕ್ಕದ ಗಿಡ ಒಣಗೋಯ್ತು. ನಾನು ಎಷ್ಟೋ ಕಡೆ ನೋಡಿದ್ದೀನಿ, ಒಂದು ಆರು ವರ್ಷ ಇರುತ್ತೆ, ಬಹು ದೊಡ್ಡದಾಗಿ ಬೆಳೆಯುತ್ತೆ. ಆರು ವರ್ಷ ಆದ ನಂತರ ಅದೇ ಒಣಗೋಕೆ ಪ್ರಾರಂಭ ಆಗುತ್ತೆ. ಅಷ್ಟು ಒಳಭಾಗದಲ್ಲಿ ನಾವು ಆ ಬೇರ್ನ ತೆಗಿಬೇಕು. ಆ ಬೇರ್ನ ತಾಯಿ ಬೇರು ಬಂದಿರುತ್ತೆ. ನೀವು ನಲವತ್ತೆಂಟು ದಿನ ಅದಕ್ಕೆ ಪೂಜೆ ಮಾಡಿ ನಲವತ್ತೆಂಟನೇ ದಿನ ನೀಚೆ ತೆಗೆದ ನಂತರ ಅದು ನಿಮಗೆ ಗಣಪತಿ ಆಕಾರ ಮೂಡಿರುತ್ತೆ.
ಅಂದರೆ ಪೂಜೆ ಮಾಡಿದರೆ ಮಾತ್ರ,
ಪೂಜೆ ಮಾಡಿದ್ರೆ ಮಾತ್ರ ಎಕ್ಸಾಕ್ಟು ಗಣಪತಿ ಆಕಾರ ಮೂಡುತ್ತೆ. ಇಲ್ಲ ನಾರ್ಮಲ್ ಆಗಿ ಎಕ್ಕದ ಗಿಡ ಕಿತ್ತರೆ ಸೊಂಡಲ್ ಥರ ಸುಮ್ಮನೆ ಒಂದು ಬೇರೆ ಈ ಶೇಪಲ್ಲಿ ಹೋಗಿರುತ್ತೆ. ಕೇಳ್ಬೋದು ಎಲ್ಲರೂ, ಏನ್ರಿ ಎಕ್ಕದ ಗಿಡದಲ್ಲಿ ಬರೋ ಬೇರ್ನು ಕೂಡ ಗಣಪತಿ ಅಂತೀರಾ ನೀವು ಎಂಥ ಜನ ಅಂತ ಬೇರೆಯವ್ರು ಯಾರಾದರೂ ಅದು ಕಾಮನ್.
ಹೇಳ್ತಾರೆ. ಕಾಮನ್,
ವಿಡಿಯೋದಲ್ಲಿ ನೋಡಿ ಯಾವ್ದು ಕ್ವಶನ್ ಮಾಡೋರೆಲ್ಲ ಇರ್ತಾರೆ. ನಮ್ಮ ಸನಾತನ ಧರ್ಮದಲ್ಲಿ ನಾವು ಸನಾತನ ಧರ್ಮ ಅಂತಲ್ಲ, ನಮ್ಮ ಋಷಿಮುನಿಗಳು ಹಿಂದಿನಿಂದ ಬಿಟ್ಟೋಗಿರ್ತಕ್ಕಂಥ ಯಾವುದೇ ಒಂದು ವಸ್ತು, ಗಿಡ, ಮರ, ಪ್ರಾಣಿ ಎಲ್ಲದರಲ್ಲೂ ದೈವ ಕಾಣ್ತೀವಿ ನಾವು. ನೀವು ಪರೀಕ್ಷೆ ಮಾಡೋದಾದ್ರೆ ಯಾರು ಬೇಕಾದರೂ ಮಾಡಿ, ಹುಣ್ಣಿಮೆ ದಿವಸ ಪ್ರಾರಂಭ ಮಾಡಿ, ಮೊದಲನೇ ಹುಣ್ಣಿಮೆ ದಿವಸ ಪ್ರಾರಂಭ ಮಾಡಿ, ಪೂಜೆ ಪ್ರಾರಂಭ ಮಾಡಿ, ಎಕ್ಕದ ಗಿಡಕ್ಕೆ ಪೂಜೆ ಪ್ರಾರಂಭ ಮಾಡಿ, ನಲವತ್ತೆಂಟನೇ ದಿನದವರೆಗೂ ಪ್ರತಿದಿನ ಪೂಜೆ ಮುಗಿಸ್ತಾ ಬಂದು ನಲವತ್ತೆಂಟನೇ ದಿನ ಸಂಜೆ ಗೋಧೂಳಿ ಲಗ್ನದಲ್ಲಿ ಆ ಗಿಡನ ಪೂಜೆ ಮಾಡಿ ಹೊರ ತೆಗೆದ್ರೆ ಆ ಸೊಂಡಿಲು ಗಣಪತಿ ಸೊಂಡಿಲು ಥರ ಆಕಾರ ಬಂದಿರುತ್ತೆ, ಬೇರು.
ಬೇರು
ಅದನ್ನ ಈಚೆ ತಂದು ಅದನ್ನು ಶುದ್ಧಿ ಮಾಡಿ ಅದಕ್ಕೆ ಬೇರೆ ವಿಧಾನದಲ್ಲಿ ಪೂಜೆ ಮಾಡಿ ಅದನ್ನು ತಗೊಂಬಂದು ಮನೇಲಿಟ್ಟರೆ ಅದನ್ನು ನಮ್ಮ ಕಸುಬು ಕಲ್ತಿರೋರಾದರೆ ಚೌಡಿ ಮುಡಿ, ಅದನ್ನು ಮುಡಿ ಅಂತೀವಿ, ಹಾಂ, ಚೌಡಿ ಮುಡಿ
ಕೂದಲ್ ಥರ. ಹೆಣ್ಣು ಅನ್ನೋ ಥರ ಬರುತ್ತೆ, ಅದು
ಬಂದ್ಬಿಡುತ್ತೆ ಅಂತ ಕೂಗ್ತೀವಿ.
ಸೊ ಅದಕ್ಕೂ ಬಲಿ ಕೊಡ್ಬೋದಾ?
ಅದಕ್ಕೂ ಕೊಡ್ಬೋದು.
ಬಟ್ ಎಕ್ಕದ ಗಿಡದ್ದಲ್ಲ ಬಲಿ ಕೊಡ್ಬೋದಾ?
ಅದಕ್ಕೂ ನಾವು ಪೂಜೆ, ಈಗ ನಾನು ನಿಮ್ಗೆ ಅವತ್ತೇ ಹೇಳ್ದಂತೆ ಅರವಿಂದ್ ಸರ್, ನಾವು ಮಕ್ಕಳಿಗೆ ಮೊದಲು ಊಟ ಮಾಡ್ಸೋಕೆ ಪ್ರಾರಂಭ ಮಾಡಿಸಿದಾಗ ನಾವೇನು ತಿನ್ನಿಸ್ತೀವೋ ಅದಕ್ಕೆ ಅಡಿಕ್ಟ್ ಆಗ್ತಾವೆ ಮಕ್ಕಳು.
ಆ ಥರ
ನಾವು ತುಪ್ಪ ಅನ್ನ ತಿನ್ಸೋರು ತುಪ್ಪ ಅನ್ನ ತಿಂತವೆ, ಸಾರು ಅನ್ನ ತಿನ್ಸೋರು ಸಾರು ಅನ್ನ ತಿಂತವೆ.
ಅಭ್ಯಾಸ ಹೆಂಗ್ ಮಾಡ್ತೀವೋ
ನಾವು ಯಾವಾಗ ಮೊದಲಿಂದ ಏನು ಅಭ್ಯಾಸ ಮಾಡ್ತಾ ಹೋಗ್ತೀವೋ ಅಂತೇನೆ ಅದು ಅಭ್ಯಾಸ ಆಗುತ್ತೆ.
ಓಕೆ. ಸೊ ಈಗ ನಿಮ್ಮ ಹತ್ರ ಒಂದು ಹದಿನೈದು ಕೇಸ್ ಈ ಥರದ್ದು ಬಂದಿದೆ ಅಂತ ಹೇಳಿದ್ರಿ.
ಹೌದು.
ಸೊ ಅವುಗಳು ನೀವು ಅವುಗಳು ಬೊಂಬೆಗಳ ಇಲ್ಲ ಯಾವ ಥರದಕ್ಕೆ ಇವು ನಿಮ್ಮ ಹತ್ರ ಎತ್ಕೊಂಡ್ ಬಂದಿದ್ರಾ ಅವುಗಳನ್ನ? ಇಲ್ಲ ಅವುಗಳಲ್ಲಿ ನೀವು ಓಪನ್ ಮಾಡಿ ಚೆಕ್ ಮಾಡಿದಾಗ ಅಲ್ಲಿ ಏನೋ ಅದರಲ್ಲಿ ಇತ್ತಾ?
ಒಂದು ಗೇಣು, ಹಿಂಗೆ ಒಂದು ಗೇಣಷ್ಟು ಗೊಂಬೆಗಳು, ಬೊಂಬೆ.
ಎಲ್ಲ ಬೊಂಬೆ
ಕೆಲವೊಂದು ಪಂಚಲೋಹದ ವಿಗ್ರಹದ ಕೆಳಭಾಗದಲ್ಲಿ ಒಂದು ಪೆಟ್ಟಿ ಮಾಡಿ ಇದರೊಳಗಡೆ ಜೀವ ತುಂಬಿದೀವಿ, ಇದೇ ಚೌಡಿ ಅಂತ ಕೊಟ್ಟಿದ್ದಾರೆ.
ಓಕೆ, ಅವೆಲ್ಲ ಡಿಸ್ಪೋಸ್ ಮಾಡಿದ್ರ ನೀವು?
ಮಾಡಿ ನೋಡಿದ್ದೀನಿ, ಅದರಲ್ಲಿ ಏನೂ ಇರಲ್ಲ. ಒಂದು ಐದು ಗಿಡಮೂಲಿಕೆ ಇರುತ್ತೆ, ಒಂದೋ ಎರಡೋ ತಗಡಿರುತ್ತೆ.
ಓಕೆ, ಅವು ಚಕ್ರಗಳು ಬರ್ದಿರ್ತಾರೆ,
ಚಕ್ರಗಳು ಒಂದೋ ಎರಡು ಚಕ್ರ ಬರ್ದಾಕಿರ್ತಾರೆ. ನಿಮ್ಗೆ ಇನ್ನೂ ಓಪನ್ ಆಗಿ ಹೇಳಲೇಬೇಕು ವಿಡಿಯೋದಲ್ಲಿ ಅಂದ್ರೆ ಇವತ್ತು ಓಪನ್ ಆಗಿ ಹೇಳ್ತೀನಿ, ಸಾಕ್ಷಿ ಸಮೇತ ತೋರಿಸ್ತೀನಿ, ನಾನೇನಿಲ್ಲ. ಟಿ ನರಸೀಪುರದ ಹತ್ರ ಒಬ್ಬ ತುಂಬಾ ಬಡವ ಆಟೋ ಓಡಿಸುವಂಥ ವ್ಯಕ್ತಿ, ಏನೋ ಮನೇಲಿ ಕಷ್ಟ ಅಂತ ಹೋಗಿದ್ದಾನೆ. ನೀನು ದೇವ್ರ ಪೂಜ್ಕೋ, ನಿಂಗೆ ಒಳ್ಳೇದಾಗುತ್ತೆ, ಚೌಡಿ ಮಾಡ್ಕೊಡ್ತೀನಿ ಅಂತ ಯಾರೋ ಒಬ್ಬ ವ್ಯಕ್ತಿ ಅದಕ್ಕೆ ತಕ್ಕಂತೆ ಹಣ ಇಸ್ಕೊಂಡಿದ್ದಾನೆ, ಏನು ಕಮ್ಮಿ ಇಸ್ಕೊಂಡಿಲ್ಲ, ತಕ್ಕಂತೆ ಹಣ ಇಸ್ಕೊಂಡು ಚೌಡಿ ಮಾಡಿಕೊಡ್ತೀನಿ ಅಂತ ಹೇಳಿ ದೇವ್ರನ್ನ ತರಿಸ್ಕೊಂಡು ಒಂದು ಚಿಕ್ಕದೊಂದು ಪಂಚಲೋಹದ ವಿಗ್ರಹನ, ಅದಕ್ಕೆ ಏಳು ಕೆರೆ ನೀರು, ಏಳು ಕೆರೆ ಮಣ್ಣು ತಗೊಂಬಂದು ಒಂದು ತಾಮ್ರದ ಬಿಂದಿಗೆನಲ್ಲಿ ತುಂಬಿಟ್ಟು ಅದ್ರ ಮೇಲ್ಗಡೆ ಒಂದೇ ಒಂದು ಚಕ್ರನ ಬರೆದು ಆ ಬಿಂದಿಗೆಗೆ ಪ್ಯಾಕ್ ಮಾಡಿ ಇದೇ ಚೌಡಿ ತೊಗೊಂಡೋಗು ಅಂತ ಕೊಟ್ಟಿದ್ದಾನೆ.
ಬರೀ ನೀರು,
ಏಳು ಕೆರೆ ನೀರು, ಏಳು ಕೆರೆ ಮಣ್ಣು.
ಓಕೆ, ಅದರಲ್ಲಿ ಶಕ್ತಿ ಇರುತ್ತಾ?
ಅವ್ರು ಆ ನಂತರ ಹುಡ್ಕೊಂಡು ತೊಗೊಂಬಂದರು, ನನ್ನ ನನ್ನ ದೇವಸ್ಥಾನದ ಹತ್ರ ತಂದರು, ನಮ್ಮ ರಕ್ತ ಚೌಡೇಶ್ವರಿ ದೇವಸ್ಥಾನದ ಹತ್ರ ತಂದರು. ಅವತ್ತಿನ ದಿನ ನಮ್ಮ ಹುಡುಗರು ವಿಡಿಯೋ ಮಾಡ್ಕೊಂಡ್ರೋ ಇಲ್ವೋ ಗೊತ್ತಿಲ್ಲ, ತುಂಬ ಜನ ಪ್ರಶ್ನಾಶಾಸ್ತ್ರಕ್ಕೋಸ್ಕರ ಬಂದಿದ್ರು ನಮ್ಮ ದೇವಸ್ಥಾನಕ್ಕೆ. ಎಲ್ಲರ ಮುಂದೆ ಅದನ್ನು ತಲೆ ಮೇಲಿಟ್ಟು ಚೆಕ್ ಮಾಡೋಣ, ಆಯಿತು ಇದೇನಾದರೂ ಕೆಲಸ ಮಾಡೋದಿದ್ರೆ ಚೆಕ್ ಮಾಡೋಣಪ್ಪ, ನೀವು ತಂದಿರೋದು, ನಾನು ಸುಮ್ಮ ಸುಮ್ಮನೆ ಇನ್ನೊಬ್ಬ ಕೆಲಸ ಮಾಡಿರೋದನ್ನ ಇದು ತಪ್ಪು ಅಂತ ಹೇಳೋಕ್ಕೆ ನನಗೆ ಯಾವುದೇ ರೈಟ್ಸ್ ಇಲ್ಲ, ಪರೀಕ್ಷೆ ಮಾಡೋಣ, ಜನಗಳಿದ್ದಾರೆ ಎಲ್ಲರ ಮುಂದೆನ, ಎತ್ಕೊಳ್ಳಿ ಅಂತೇಳಿ ಅವ್ರ ಅವ್ರ ಮೇಲೆ ಒರೆಸಿದ್ವಿ ಅದನ್ನು.
ಪರೀಕ್ಷೆ ಮಾಡೋಣ
ಈಗ ಚೌಡಿ ಆಗಲಿ ದೇವರಾಗಲಿ ನಾನು ಹೇಳೋದು ಒಂದೇ, ಒಂದು ವಸ್ತು ಬಚ್ಚಿಟ್ರೆ ಹುಡಿಕೊಂಬಂದ್ರೆ ಅದಕ್ಕೆ ಜೀವ ಕಳೆ ಬಂದೈತೆ ಅಂತ. ಕುರುಹು ಅಂತ ನಾವು ಹಿಂದೆ ಏನು ಹೇಳ್ತೀವಿ ಅದೇ ರೀತಿ, ಅದೇ ರೀತಿ ಅದನ್ನು ಎತ್ಕೊಂಡೋಗಿ ಎಲ್ಲೋ ಒಂದು ಕಡೆ ಬಚ್ಚಿಟ್ಟಿದ್ವಿ ನಾವೇನೋ ಒಂದು ವಸ್ತುನ, ಅವರು ತಲೆ ಮೇಲೆ ಅದನ್ನು ಒರೆಸಿದ್ವಿ. ಒರೆಸಿದ್ರೆ ಒಂದು ರೌಂಡ್ ಕೂಡ ಹಿಂಗೆ ಸುತ್ತಿಲ್ಲ, ಅದು
ತಟಸ್ಥ ಸುಮ್ಮನೆ ಆಗ್ಬಿಡ್ತು,
ಸುಮ್ಮನೆ ಹಿಂಗೆ ನಿಂತಿದೆ. ಆ ಸಮಯದಲ್ಲಿ ಆಗಲ್ಲ ಬಿಡಿ ಸರ್, ಅದು ತೆಗೆದ್ಬಿಡಿ ಸರ್ ಅಂದರು. ಅದೇ ವಿಗ್ರಹ ಹಂಗೆ ಇತ್ತು, ಅದೇ ಪೀಠ. ನಾವು ಏನಾದರೂ ತೊಂದರೆ ಆದವರು ಅರ್ಜೆಂಟ್ ಎಮರ್ಜೆನ್ಸಿಗೆ ಅಂತ ಬಂದರೆ ಅವ್ರನ್ನ ಪರೀಕ್ಷೆ ಮಾಡಲಿಕ್ಕೆ ಅಂತ ಒಂದು ಸಪ್ರೇಟ್ ನಾನು ಇನ್ನೊಂದು ದಿನ ತೋರಿಸ್ತೀನಿ, ಅದನ್ನು ಮಾಡಿ ಇಟ್ಕೊಂಡಿದ್ದೀವಿ ನಮ್ಮ ದೇವಿ ದೇವಸ್ಥಾನದಲ್ಲಿ ಪೂಜೆಗಿದೆ. ಅದನ್ನು ತೆಗೆದು ಆ ಪೀಠದ ಮೇಲಿಟ್ಟು ಅದನ್ನು ತಲೆ ಮೇಲೆ ಒರೆಸಿದ್ವಿ.
ಓಕೆ.
ಹತ್ತು ಜನ ಹಿಡಿದಿರ್ಬೋದು ಅದೊಂದು ಪೀಠನ, ಅಲ್ಲಿದ್ದವರೆಲ್ಲ ಹಿಡಿಯೋಕ್ಕಾಗಿಲ್ಲ.
ಹ್ಞೂ ಓಕೆ.
ಕೊನೆಗೆ ನಾವು ಏನು ಕುರು ಇಟ್ಟಿದ್ವಿ ಅವ್ರ ಮೇಲೆ, ಯಾರು ದೇವ್ರು ತಂದಿದ್ರು ಅವ್ರ ಮೇಲೆ ತಲೆ ಮೇಲೆ ಇಟ್ಟ ನಂತರ ಅದು ಹೋಗಿ ಆ ಜಾಗದಲ್ಲಿ ನಿಂತ್ಕೊಂಡು ತಕ್ಕೊಡ್ತು.
ಸೊ ಇದು ಕೆಲಸ ಮಾಡುತ್ತಲ್ಲಿ.
ಅವ್ರು ಶಾಕ್ ಆದರು, ಹೇಗೆ ಸಾಧ್ಯ ಗುರುಗಳೇ ಇದು, ಮತ್ತು ಅವನಿಗೆ ದುಡ್ಡು ಕೊಟ್ಟಿದ್ದೀವಿ ನಾವು, ಏನೇನು ಮಾಡಿದ್ನಪ್ಪ ನೀವೇ ಹೇಳ್ರಿ ಅಂತ ಹೇಳಿದಾಗ ಏಳು ಕೆರೆ ಮಣ್ಣು ನನ್ನ ಕೈಲೇ ತರಿಸಿದ್ರು, ಏಳು ಕೆರೆ ನೀರು ನಮ್ಮ ಕೈಲೇ ತರಿಸಿದ್ರು.
ಹ್ಞೂ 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 ಹ್ಞೂ
ನೋಡಿ ಬಿನ್ಗೆ ಒಳಗಡೆ ತುಂಬಿ ಇದ್ರ ಮೇಲೆ ಏನೋ ಒಂದು ತಗಡ ಹಾಕ್ಬಿಟ್ಟು ಕಟ್ಬಿಟ್ಟು ಕೊಟ್ಟಿದ್ದಾರೆ, ದಾರ ಹಾಕಿ ಕಟ್ಟಿದ್ದಾರೆ, ಕಟ್ಕೊಟ್ಟಿದ್ದಾರೆ ಅಂದರು.
ಹ್ಞೂ ಹ್ಞೂ ಸೊ ಹ್ಞೂ
ಆ ನಂತರ ನಾನು ಅದನ್ನು ಬಿಚ್ಚಿ ಅವ್ರ ಕಣ್ಮುಂದೆ ತೋರಿಸಿ, ನಾನು ಒಂದು ಐದು ದಿವಸ ಹತ್ತು ದಿವಸದ ಮುಂಚೆ ಹೊಸದು ಇಲ್ಲಿಗೆ ಕರೆಸಿ ಮಾಡಿ ಕೊಟ್ಟು ಕಳಿಸ್ದೆ.
ಹ್ಞೂ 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 ಹ್ಞೂ
ಅದನ್ನು ಬೇಕಾದ್ರೆ ನಾನು ಅವ್ರ ಮುಂದೆ ನೆಕ್ಸ್ಟ್ ಇನ್ನೊಂದ್ಸಲ ಕಾಲ್ ಮಾಡಿ ಎದುರುಗಡೆ ಮಾತಾಡಿಸ್ತೀನಿ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೀಗ ಆ ರಿಸಲ್ಟ್ ಹೆಂಗಿದೆ, ಆ ತಾಯಿ ಏನು ಕೆಲಸ ಮಾಡ್ತಿದ್ದಾಳೆ, ಅವ್ರ ಮುಂದಿನ ಇಂಪ್ರೂವ್ಮೆಂಟ್ ಹೆಂಗಿದೆ ಅಂತ ಅವ್ರ ಬಾಯಿಲೇ ಕೇಳ್ಬೋದು, ಬೇಕಂದರೆ
ಹ್ಞೂ ಹ್ಞೂ ಸೊ ಅವ್ರ ಜೊತೆ ಮಾತಾಡೋಣ ನೆಕ್ಸ್ಟು.
ಮಾತಾಡ್ಬೋದು.
ಸೊ ಈಗ ಏಳು ಕೆರೆ ನೀರು ಮಣ್ಣು ಇದೇನು ಕಾನ್ಸೆಪ್ಟು ಸರ್?
ಸರ್, ಇದನ್ನು ನಾವು ಒಳ್ಳೇದಕ್ಕೂ ಬಳಸ್ಬೋದು, ಕೆಟ್ಟದಕ್ಕೂ ಬಳಸ್ಬೋದು.
ಹ್ಞೂ
ಏಳು ಕೆರೆ ನೀರು ತಂದರೆ ಒಬ್ಬ ಮನುಷ್ಯನ ಉನ್ನತ ಸ್ಥಾನಕ್ಕೂ ತಗೊಂಡೋಗ್ಬೋದು, ಕೆಳಕ್ಕೂ ತುಳಿಬೋದು.
ಹ್ಞೂ ಹ್ಞೂ ಓಕೆ.
ಏಳು ಕೆರೆ ನೀರು, ಏಳು ಕೆರೆ ಮಣ್ಣು, ಮೂರು ಊರು ಬಾವಿ ಮಣ್ಣು, ಮೂರೂರು ಬಾವಿ ನೀರು, ಇದನ್ನು ಕೆಲವೊಂದು ನಮ್ಮ ಪ್ರಯೋಗದಲ್ಲಿ ಬಳಸ್ತೀವಿ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಒಬ್ಬ ಮನುಷ್ಯನ ಅದರಿಂದ ಉದ್ಧಾರ ಬೇಕಾದರೂ ಮಾಡ್ಬೋದು, ಹಾಳು ಬೇಕಾದರೂ ಮಾಡ್ಬೋದು.
ಹ್ಞೂ
ಅದನ್ನು ಬಳಸೋ ರೀತಿ ಗೊತ್ತಿರಬೇಕು.
ಓಕೆ. ಅಂದರೆ ಅದು ಅಂದರೆ ತಾಂತ್ರಿಕ ವಿಧಾನಗಳಲ್ಲಿ ಏನಕ್ಕಾದರೂ ಯೂಸ್ ಮಾಡೋದಾ?
ಖಂಡಿತ.
ಹ್ಞೂ ಹ್ಞೂ
ಯಾವುದಾದ್ರೂ ಮನೆಯಲ್ಲಿ ಅದನ್ನು ಬಿಡಿಸೇ ಹೇಳ್ತೀನಿ, ಯಾರು ಬೇಕಾದರೂ ಬೈಕೊಳ್ಳಿ, ನನಗೇನಿಲ್ಲ ಯಾಕೆ ಈ ವ್ಯಕ್ತಿ ಹಿಂಗೆ ಹೇಳ್ತಿದ್ದಾನೆ ಅಂತ.
ಹ್ಞೂ ಹ್ಞೂ
ಯಾವುದಾದ್ರೂ ಮನೆಯಲ್ಲಿ ಗ್ರಹ ಕಾಟ ಇರುತ್ತೆ.
ಹ್ಞೂ
ಗ್ರಹ ಕಾಟ ಇದ್ದಂಥ ಸಮಯದಲ್ಲಿ ಏಳು ಕೆರೆ ನೀರನ್ನ ತರಿಸಿ ಮುಂದೆ ಬಾಗಿಲಲ್ಲಿ ನಿಂತು ಆ ಮನೆ ಒಳಗಡೆಗೆ ತಾಮ್ರದ ಬಿಂದಿಗೆನಲ್ಲಿ ತಂದು ನೀರನ್ನ ಒಳಕ್ಕೆ ಉಗ್ಗಿದ್ರೆ, ಅಂದರೆ ಎರಚಿದ್ರೆ, ನಮ್ಮ ಭಾಷೆಯಲ್ಲಿ ಉಗ್ಗಿದ್ರೆ ಅಂತೀವಿ, ಎರಚಿದ್ರೆ, ಒಳಿಕೆ ಎರಚೋದು ಆಚೆ ನಿಂತ್ಕೊಂಡು ಒಳಿಕೆ ಎರಚಿದ್ರೆ ಒಳಗಡೆ ಇರತಕ್ಕಂಥ ದುಷ್ಟಶಕ್ತಿಗಳು ಏನು ನೆಗೆಟಿವ್ ಎನರ್ಜಿ ಅಂತ ಹೇಳ್ತೀವಿ, ಅದು ಆಚೆ ಹೋಗುತ್ತೆ ಅನ್ನೋದು ಸಿದ್ಧಾಂತ.
ಹ್ಞೂ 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 ಓಕೆ. ಬಾಗ್ಲು ಬಾಗಿಲಿಂದ ಎಸೆಯೋದು. ಓಕೆ. ಹ್ಞೂ ಹ್ಞೂ ಮನೆ ಒಳಗಡೆ ಇರೋವು.
ಮನೆ ಒಳಗಡೆ ಇರ್ತಕ್ಕಂಥ ದುಷ್ಟಶಕ್ತಿಗಳು ಆಚೆ ಹೋಗುತ್ತೆ ಅನ್ನೋ ಸಿದ್ಧಾಂತ,
ಓಕೆ. ಹಾಂ ಹಾಂ. ಸೊ ಅದರಲ್ಲಿ ಎಲ್ಲಾದರೂ ನೆಗೆಟಿವ್ ಇರೋ ಮನೆಗಳಿಗೆ ಹೋಗ್ಬೇಕಾದಾಗ ಈ ಥರದ್ದೊಂದು ಮಾಡಿಕೊಟ್ಟು ಕ್ರಿಯೇಟ್ ಮಾಡಿದಾಗ ಅಲ್ಲಿಂದ ಆಚೆ ಹೋಗುತ್ತೆ.
ಆಚೆ ಹೋಗುತ್ತೆ ಅಂತ.
ಹ್ಞೂ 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 ಹ್ಞೂ
ಇದು ಒಳ್ಳೆಯದಕ್ಕೆ ಬಳಸೋದು. ಕೆಟ್ಟದಕ್ಕೆ ಬಳಸ್ಬೇಕಂದ್ರೆ ಒಬ್ಬ ವ್ಯಕ್ತಿಯ ಕೆಲಸ ಕಾರ್ಯ ಎಲ್ಲನೂ ಸ್ತಂಭನ ಮಾಡಬೇಕು, ನಿಲ್ಲಿಸ್ಬೇಕು ಅವನನ್ನು, ಕಟ್ಟಾಕ್ಬೇಕು ಅವನನ್ನು ಅಂದರೆ ಅದನ್ನು ಗಂಗೆ ಕಟ್ಟು ಅಂತೀವಿ ನಾವು.
ಹ್ಞೂ ಹಾಂ ಹ್ಞೂ ಓಕೆ. ಜಲಕಟ್ಟು.
ಜಲಕಟ್ಟು, ಜಲದಲ್ಲಿ ಮಾಡೋ ಕಟ್ಟನ್ನು ಜಲಕಟ್ಟು ಅಂತೀವಿ.
ಹ್ಞೂ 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 ಹ್ಞೂ
ಆ ನೀರಲ್ಲಿ ಕಟ್ಟಾಕಿದ್ರೆ ಯಾವುದೇ ಕಾರಣಕ್ಕೂ ಅವನ ಕೈಲಿ ಆ ಕಟ್ಟನ್ನ ಬಿಡಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ.
ಹ್ಞೂ ಅವನ ಬಿಸ್ನೆಸ್ ಎಲ್ಲ ಕಟ್ಟಾಕ್ದಂಗೆ ಹಾಂ.
ಬಂದ್, ಅವನು ಎಷ್ಟೇ ವ್ಯವಹಾರಸ್ಥ ಆಗಿದ್ರೂ ಬಂದ್, ಎಲ್ಲ ಕಟ್ಟಾಗಿ ಅವನೇನು ಇಲ್ಲದೆ ಸ್ತಂಭನಾಗಿ ಮನೆ ಒಳಗಡೆ ಕೊಡ್ತಾನೆ.
ಹ್ಞೂ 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 ಎಷ್ಟೇ ವ್ಯವಹಾರ ಇದ್ದರೂ ನಿಂತೋಗುತ್ತೆ.
ಎಷ್ಟೇ ವ್ಯವಹಾರ ಇದ್ರೂ ನಿಂತೋಗುತ್ತೆ.
ಹ್ಞೂ ಹ್ಞೂ ಸೊ ಈ ಕಟ್ಟುಗಳ ಬಗ್ಗೆನೇ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡೋಣ, ಯಾಕಂದರೆ ಇದು ವಿಚಾರ ಚೆನ್ನಾಗೈತೆ.
ಮಾತಾಡೋಣ ಸರ್. ಹ್ಞೂ,
ಸೊ ಡೀಟೇಲಾಗಿ ಇದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡೋಣ. ಸೊ ವೀಕ್ಷಕರೇ, ಇದೊಂದು ಅನುಭವ. ಯಾಕಂದರೆ rajan thimmaiah ಹತ್ರ ಲಾಸ್ಟ್ ಒಂದು ಚೌಡಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವ್ರು ವಿಡಿಯೋ ಮಾಡಿದರು. ಸೊ ಅದಾದ ಮೇಲೆ ಎಷ್ಟು ಕೇಸ್ಗಳು ಅವ್ರ ಹತ್ರ ಹೋಗಿದ್ದಾವೆ, ಆ ಒಂದು ಫೀಡ್ಬ್ಯಾಕ್ನ ತೊಗೊಂಡು ನಿಮಗೆ ತಿಳಿಸಿದ್ದೀನಿ. ಸೊ ನೆಕ್ಸ್ಟು ಈ ಕಟ್ಟುಗಳು, ಜಲಕಟ್ಟು ಮತ್ತು ಇನ್ನೂ ಬೇರೆ ಕಟ್ಟುಗಳಿವೆ, ಅವುಗಳ ಬಗ್ಗೆ ಅವ್ರ ಜೊತೆ ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.